ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋ ಏನು ಅಂದರೆ, ಸಿಂಗಲ್ ಬ್ಲೌಸಲ್ಲಿ ನಾವು ಸ್ಲೀವ್ ಡಿಸೈನ್ನ ಮಾಡ್ಬೋದು. ನಾನಿಲ್ಲಿ ಡಬಲ್ ಸ್ಲೀವ್ ತೊಗೊಂಡಿದ್ದೀನಿ, ಸಿಂಗಲ್ ಬ್ಲೌಸೇ ಇದು. ಆದರೆ ಏನು ಸ್ಲೀವ್ಗೆ ಹೆಮ್ಮಿಂಗ್ ಬರಲ್ಲ, ಆ ರೀತಿಯಾಗಿ ಬರೋಂಥ ಬ್ಲೌಸಿಗೆ ನಾನು ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ನಾನು ಒಂದೂವರೆ ಇಂಚ್ ಉದ್ದ, ಒಂದು ಇಂಚ್ ಅಗಲಕ್ಕೆ ಈ ಥರ ಅನಿ ಶೇಪಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇದನ್ನೇ ನಾವು ಈಗ ಸೇಮ್ ಏನು ಮಾರ್ಕ್ ಹಾಕಿದ್ದೀನಿ ಅದೇ ರೀತಿಯಾಗಿಯೇ ಇದನ್ನು ಕಟ್ ಮಾಡ್ಕೋಬೇಕು. ಇದನ್ನು ನೀವು ಲೈನಿಂಗ್ ಹಾಕಿ ಡಬಲ್ ಬ್ಲೌಸಿಗೂ ಕೂಡ ಸ್ಟಿಚ್ ಮಾಡ್ಬೋದು, ಅದಕ್ಕೂ ಬರುತ್ತೆ. ಈ ಥರ ಸಿಂಗಲ್ ಬ್ಲೌಸಲ್ಲೂ ಕೂಡ ಬರುತ್ತೆ. ಅಂದ್ರೇನು, ಸಿಂಗಲ್ ಬ್ಲೌಸಲ್ಲಿ ನೀವು ಒಂದು ಇಂಚ್ ಹೆಮ್ಮಿಂಗ್ ಹಾಕ್ತಿರಲ್ಲ, ಆ ರೀತಿ ಹಾಕಿದ್ರೆ ಆ ಬ್ಲೌಸ್ಗೂ ಕೂಡ ನಾವು ಈ ಈ ರೀತಿಯಾಗಿ ಮಾಡ್ಕೋಬೋದು. ಅಂದ್ರೇನು, ಅದಕ್ಕೆ ಒಂದು ಇಂಚು ಫೋಲ್ಡಿಂಗ್ ಮಾಡ್ಕೋಬೇಕಾಗುತ್ತೆ. ಆ ಮಾರ್ಜಿನ್ ಬಿಟ್ಟು ಕಟ್ ಮಾಡ್ಕೋಬೇಕು ನೀವು ಈ ಥರ ಡಿಸೈನ್ನ. ಇದು ಡಬಲ್ ಸ್ಲೀವು, ಇದಕ್ಕೇನು ಹೆಮ್ಮಿಂಗ್ ಏನು ಬರೋದಿಲ್ಲ. ಇದಕ್ಕೆ ನಾನು ಒಂದಿಷ್ಟು ಕಸಿ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಸೇಮ್ ಏನು ಪಾಯಿಂಟ್ ನಾವು ತೆಗ್ದಿದ್ದೀವೋ ಅಲ್ಲಿ ಕರೆಕ್ಟಾಗಿ ಕೂಡ ಹಾಗೆ ಇದನ್ನು ಫಸ್ಟಿಗೆ ಒಂದು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೇನು ಜಾಸ್ತಿ ರಫ್ ಮಾಡೋ ಅವಶ್ಯಕತೆ ಏನಿಲ್ಲ, ಒಂದು ರಫ್ ಮಾಡಿದ್ರೆ ಸಾಕು. ಯಾಕೆಂದರೆ ಮೇಲೆ ಕೂಡ ಇನ್ನೊಂದು ಸ್ಟಿಚ್ ಬರುತ್ತೆ. ಬಿಗಿನರ್ಸ್ಗಂತೂ ಈ ಡಿಸೈನ್ ತುಂಬಾ ಈಸಿ ಆಗುತ್ತೆ. ಸಿಂಗಲ್ ಬ್ಲೌಸಲ್ಲೂ ಇದೇ ರೀತಿ ಬ್ಯಾಕ್ ನೆಕ್ ಇಟ್ಟು ಸ್ಲೀವ್ಗೂ ಕೂಡ ನಾವು ಡಿಸೈನ್ ಮಾಡ್ಕೋಬೋದು. ಅಷ್ಟು ತುಂಬಾ ಈಸಿ ಇದೆ ಇದು. ನಿಮ್ಮ ಸೈಡೇನು ಈ ಥರ ಡಬಲ್ ಸ್ಲೀವ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಸೈಡಂತೂ ಈ ಥರ ಡಬಲ್ ಸ್ಲೀವ್ ಮಾಡೋದೇ ಜಾಸ್ತಿ. ಹಳ್ಳಿ ಕಡೆ ಇರೋರು ಈ ವಿಡಿಯೋ ನೋಡ್ತಾ ಇದ್ದರೆ ಅವ್ರಿಗೆ ಆಲ್ಮೋಸ್ಟ್ ಇದು ಗೊತ್ತಾಗುತ್ತೆ. ಈಗ ಸೇಮ್ ಅದನ್ನು ಕಸಿ ಒಳಗೆ ಮಾಡಿಕೊಂಡು ಕರೆಕ್ಟಾಗಿ ಒಂದೇ ಮಾರ್ಜಿನ್ ಬರೋ ಹಾಗೆ ಇದಕ್ಕೆ ಈಗ ನಾನು ಸ್ಟಿಚ್ ಹಾಕ್ತಾಯಿದ್ದೀನಿ. ಹೊಸಬ್ರು ಯಾರು ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ಡಿಸೈನ್ಸ್ ಇಷ್ಟ ಆದರೆ ಲೈಕ್ ಕೂಡ ಮಾಡೋದು ಮರಿಬೇಡಿ. ಇದರಲ್ಲಿ ನಾನು ಎರಡು ಸ್ಲೀವ್ಗೆ ತೋರಿಸ್ತಾ ಇದ್ದೀನಿ ಒಂದೇ ವಿಡಿಯೋದಲ್ಲಿ ಎರಡು sleeve design. ಅದು ಕೂಡ ನೀವು ಸಿಂಗಲ್ಗೂ ಮಾಡ್ಬೋದು, ಡಬಲ್ ಬ್ಲೌಸ್ಗೂ ಕೂಡ. ಡಬಲ್ ಅಂದರೆ ಅಸ್ತರ ಹಾಕಿ ಲೈನಿಂಗ್ ಹಾಕಿ ಹೊಲಿಯೋಂಥ ಬ್ಲೌಸ್ಗೂ ಕೂಡ ನಾವು ಆ ಡಿಸೈನ್ನ ಮಾಡ್ಕೋಬೋದು. ಈಗ ಇದಕ್ಕೆ ನಾವು ಸುತ್ತು ಕೂಡ ಸಣ್ಣ ಸಣ್ಣದಾಗಿ ನ್ಯಾಚ್ ಹಾಕ್ಕೊಳ್ಳೋಣ. ನಂತರ ಇದನ್ನು ಈಗ ಈ ರೀತಿ ಟರ್ನ್ ಮಾಡಿಕೊಂಡು ಎರಡು ಸೈಡು ನೀಟಾಗಿ ಬರಬೇಕು. ನಾವೇನು ಕಟ್ ಮಾಡಿದ್ದೀವೋ ಅದೇ ಶೇಪಲ್ಲೇ ಸ್ಟಿಚ್ ಹಾಕ್ಕೋಬೇಕು, ಆವಾಗ ಮಾತ್ರ ಅದು ಕರೆಕ್ಟಾಗಿ ಕೂಡುತ್ತೆ ಅದು. ಈಗ ನೋಡಿ, ಮೇಲೆ ಡಬಲ್ ಸ್ಲೀವ್ಗೆ ನಾವೇನು ಕಟ್ ಮಾಡಿದ್ದೀವೋ ಫಸ್ಟ್ ಅದಕ್ಕೆ ನಾನು ಸ್ಟಿಚ್ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ಎರಡು ಒಂದಕ್ಕೊಂದು ಸ್ಲೀವ್ನ ಜಾಯಿಂಟ್ ಮಾಡಿಕೊಂಡು ಸ್ಟಿಚ್ ಹಾಕ್ತಾಯಿದ್ದೀನಿ.
ನಮ್ಮ ಸೈಡೆಲ್ಲ ಡಬಲ್ ಬ್ಲೌಸೇ ಜಾಸ್ತಿ. ಈ ಥರ ಸಿಂಗಲ್ ಬ್ಲೌಸ್ ಹೊಲಿಸ್ತಿರ್ತಾರಲ್ಲ, ಸ್ಲೀವ್ ಮಾತ್ರ ಡಬಲ್ ಜಾಸ್ತಿನೇ ಇಡಿಸ್ತಾರೆ. ಫುಲ್ ತೋಳಾದರೆ ಮಾತ್ರ ಡಬಲ್ ಕಡಿಮೆ ಇರುತ್ತೆ. ಈ ಥರ ನಾಲ್ಕು ಇಂಚು ಮೂರುವರೆ ಇಂಚಿಗಾದರೆ ಈ ಥರ ಡಬಲ್ಲಲ್ಲೇ ಸ್ಟಿಚ್ ಮಾಡಿಸೋದು ಜಾಸ್ತಿ. ಇದಕ್ಕೆ ನಾವು ಈಗ ಏನು ಶೇಪಲ್ಲಿದೆಯೋ ಅದಕ್ಕೆ ಕರೆಕ್ಟಾಗಿ ಸ್ಟಿಚ್ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಇದು ರೆಡಿ ಆಯಿತು. ನಾವು ಕರೆಕ್ಟಾಗಿ ಸ್ಟಿಚ್ ಹಾಕಿದ್ರೆ ಇದೆರಡು ಈ ರೀತಿ ಗಂಟು ಹಾಕಿದಾಗ ನೀಟಾಗಿ ಕೂಡುತ್ತೆ, ಎಲ್ಲೂ ಲೂಸ್ ಅನ್ನೋದು ಬರೋದಿಲ್ಲ, ಕರೆಕ್ಟಾಗಿ ರೌಂಡಾಗಿ ಕಾಣಿಸುತ್ತೆ. ನೀವು ಒಂದು ಸಲ ಈ ಡಿಸೈನ್ನ ಟ್ರೈ ಮಾಡಿ ಫ್ರೆಂಡ್ಸ್, ನಂತರ ನನಗೆ ಕಮೆಂಟ್ ಮಾಡಿ. ನಾನು ಈ ಸ್ಲೀವ್ ಲೆಂತ್ ಬಂದು ನಾಲ್ಕು ಇಂಚಿಗೆ ತೊಗೊಂಡಿದ್ದೀನಿ. ಉದ್ದ ನಾಲ್ಕು ಇಂಚಿದೆ, ಅಗಲ ಮಾರ್ಜಿನ್ ಸೇರಿ ಎಂಟು ಇಂಚಿದೆ ಇದು. ನೋಡಿ, ಇದು ಎರಡು ಸ್ಲೀವು ರೆಡಿ ಆಯಿತು. ತುಂಬಾ ಈಸಿ ಇದು, ಬೇಗ ಕೂಡ ಆಗುತ್ತೆ. ನಾವು ಇಷ್ಟೆಲ್ಲ ಸ್ಟಿಚ್ ಮಾಡಿದ್ರೂ ಈ ಬ್ಲೌಸ್ಗೆ ನಮ್ಮ ಸೈಡ್ ಕೊಡೋದು ನೂರು ರೂಪಾಯಿ. ನೋಡಿ, ಇದು ನೆಕ್ಸ್ಟ್ ಇನ್ನೊಂದು ಥರ ಡಿಸೈನ್ ತೋರಿಸ್ತಾ ಇದ್ದೀನಿ ನಾನು. ಇದು ಕೂಡ ಡಬಲ್ ಸ್ಲೀವ್ ಇದೆ. ಇದರದ್ದು ಮೆಜರ್ಮೆಂಟ್ ಕೂಡ ನಾಲ್ಕು ಇಂಚ್ ಉದ್ದ ತೊಗೊಂಡಿದ್ದೀನಿ. ಇದನ್ನು ಏನಿದೆ ಫಸ್ಟು ಎರಡು ಪೀಸಿಗೆ ಕರೆಕ್ಟಾಗಿ ಹಿಡಿದು ಸ್ಟಿಚ್ ಹಾಕ್ತಾಯಿದ್ದೀನಿ. ಈ ಡಿಸೈನಿಗೆ ನಾವು ಎಲ್ಲೂ ಓಪನ್ ಮಾಡೋ ಹಾಗಿಲ್ಲ, ಹಾಗಾಗಿ ಇದಕ್ಕೆ ಫಸ್ಟೇ ನಾನು ಈ ರೀತಿ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಸಿಂಗಲ್ ಬ್ಲೌಸು ಸಾದಾ ಹೊಲಿದ್ರೆ ಫ್ರೆಂಡ್ಸ್ ಅರವತ್ತು ರೂಪಾಯಿ ಕೊಡ್ತಾರೆ. ಈ ರೀತಿ ಏನಾದರೂ ಒಂದು ಸಣ್ಣ ಪುಟ್ಟ ಡಿಸೈನ್ ಮಾಡಿದ್ರೆ ನೂರು ರೂಪಾಯಿ ಈ ಬ್ಲೌಸಿಗೆ. ನಾನೊಬ್ಬಳೇ ಅಂತಲ್ಲ, ನಮ್ಮ ಸೈಡ್ ಆಲ್ಮೋಸ್ಟ್ ಎಲ್ಲರೂ ತೊಗೊಳ್ಳೋದೇ ಇದೇ ರೇಟು. ನಾನೊಬ್ಬಳೇ ಜಾಸ್ತಿ ಮಾಡೋಕ್ಕಂತೂ ಆಗಲ್ಲ ಅಲ್ಲ, ಅದಕ್ಕೆ ಎಲ್ಲರದು ಏನು ರೇಟ್ ಇದೆಯೋ ನನಗೂ ಅದೇ ರೇಟೇ ಕೊಡ್ತಾರೆ. ನೋಡಿ, ಈ ಥರ ಆಯಿತು. ಇದು ಒಂದು ಪೀಸ್ ತೊಗೊಂಡಿದ್ದೀನಿ. ಇದನ್ನ ನೀವು ಒಂದೂವರೆ ಇಂಚು ತೊಗೋಬೇಕಾಗತ್ತೆ. ನನಗೆ ಬಟ್ಟೆ ಇದು ಉಳಿದಿಲ್ಲ, ಹಾಗಾಗಿ ಇದು ಸುಮ್ಮನೆ ಸ್ವಲ್ಪನೇ ಇದೆ. ಒಂದೂವರೆ ಇಂಚು ತೊಗೊಂಡ್ರೆ ಇದು ಕರೆಕ್ಟಾಗಿ ಬರುತ್ತೆ. ಇದನ್ನು ಈಗ ಒಂದು ಸೈಡಿಗೆ ನಾನು ಫೋಲ್ಡ್ ಮಾಡ್ತಾಯಿದ್ದೀನಿ. ಕೋಳಿ ಕೂಗೋದೆಲ್ಲ ಕೋ ಕೇಳಿಸ್ತಿರ್ಬೋದು ಫ್ರೆಂಡ್ಸ್, ಎಷ್ಟು ಕೂಗ್ತವೆ ಸುತ್ತಮುತ್ತ, ಬರೀ ಮೇಕೆ ಹಸು ಕೋಳಿ ಇವೇ ಇದೆ. ನೋಡಿ, ಈಗ ಇನ್ನೊಂದು ಸೈಡ್ ಕೂಡ ನಾನು ಈ ರೀತಿಯಾಗಿ ಫೋಲ್ಡ್ ಮಾಡ್ತಾಯಿದ್ದೀನಿ. ಒಂದೂವರೆ ಇಂಚು ತೊಗೋಬೇಕು ಇದ್ರದ್ದು ಗ್ಯಾಪು, ಅಗಲ ಒಂದೂವರೆ ಇಂಚು, ಉದ್ದ ಒಂದು ಐದು ಇಂಚು ತೊಗೊಂಡ್ರೆ ಸಾಕಾಗತ್ತೆ.
ನೋಡಿ, ಇದು ಸ್ಟಿಚ್ ಆಯಿತು. ಇದಕ್ಕೂ ಕೂಡ ನಾವು ಕಸಿ ಮಾಡಿ ಇಟ್ಕೋಬೇಕು. ಒಂದು ಕಸಿ ಏನು ಒಂದು ಹತ್ತು ಇಂಚಿಗಾದರೆ ಸಾಕಾಗತ್ತೆ ಅದು. ಈ ರೀತಿ ಒಂದು ಸೈಡು ಸೆಂಟರ್ಗೆ ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕು. ಸ್ಲೀವ್ ನ್ಯಾಚ್ ಏನು ನಾವು ಸೆಂಟ್ರಿಗೆ ನ್ಯಾಚ್ ಹಾಕಿರ್ತೀವಲ್ಲ ಅಲ್ಲಿಗೆ ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಂಡು ಅದಕ್ಕೆ ಎರಡೂ ಸೈಡು ಇದು ಬರಬೇಕು, ಆ ರೀತಿಯಾಗಿ ಸ್ಟಿಚ್ ಹಾಕ್ಕೋಬೇಕು. ಇದು ನೋಡಿ, ಒಂದು ಸೈಡ್ ಹತ್ತು ಇಂಚಿದೆ ಅಂದರೆ ಟೋಟಲ್ ಇದು ಇಪ್ಪತ್ತು ಇಂಚಿದೆ. ಇದು ಈ ಕಸಿ ನಾನು ಮಾಡಿರೋದು. ಈ ಮಾರ್ಕ್ ಹಾಕಿರ್ತೀವಲ್ಲ ಅದಕ್ಕೆ ಕರೆಕ್ಟಾಗಿ ಸೆಂಟರ್ಗೆ ಸ್ಟಿಚ್ ಹಾಕ್ಕೋಬೇಕು. ಏನು ಮಾರ್ಕ್ ಇದೆ ಅದೇ ಆ ಸ್ಟಿಚ್ ಈಗ ಬರಬೇಕಿದು. ಈಗ ನಾನು ಹಾಕ್ ಹಾಕ್ತಾ ಇರೋ ಮಾ ಅದು ಸ್ಟಿಚ್ ಮಾರ್ಕ್ ಮೇಲೇ ಹಾಕ್ತಾಯಿದ್ದೀನಿ. ಈಗ ಇದನ್ನೇ ನಾವು ಈ ಥರ ಟರ್ನ್ ಮಾಡ್ಕೋಬೇಕು. ಈ ರೀತಿ ಎಳೆದಾಗ ಏನಿದೆ ಅದು ಲೂಸಾಗಿರಬೇಕು. ಯಾಕೆಂದರೆ ಇದು ಡಿಸೈನ್ ಇರೋದೇ ಆ ಥರ. ನಾವು ಇದನ್ನು ಈ ಥರ ಎಳೆದು ಕಟ್ಟಿದಾಗ ಅದು ನಮಗೆ ಮೂಮೆಂಟ್ ಆಗಬೇಕು. ಹಾಗಾಗಿ ಇದನ್ನು ಈ ನಾವೇನು ಕಸಿ ಮಾಡಿದ್ದೀನಿ ಡೋರಿ ಅದ್ರ ಮೇಲೆ ಯಾವ ಕಾರಣಕ್ಕೂ ಸ್ಟಿಚ್ ಬರಬಾರ್ದು. ಅದು ಬಿಟ್ಟು ಈ ರೀತಿ ಸ್ಟಿಚ್ ಬರಬೇಕಾಗತ್ತೆ. ಎಕ್ಸ್ಟ್ರಾ ಬಟ್ಟೆ ಏನೇ ಪೀಸ್ ಇದ್ದರೂ ಎಲ್ಲ ಕಟ್ ಮಾಡಿಕೊಂಡು ನೋಡಿ, ಇದು ಎಳೆದಾಗ ಈ ರೀತಿಯಾಗಿ ಬರುತ್ತೆ. ಇದು ಕೂಡ ಫ್ರೆಂಡ್ಸ್ ಸಿಂಗಲ್ ಬ್ಲೌಸಿಗೆ ಈ ಡಿಸೈನ್ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಇದನ್ನ ನೀವು ಫುಲ್ ಸ್ಲೀವ್ಗೂ ಮಾಡ್ಬೋದು, ಹಾಫ್ ಸ್ಲೀವು ಕೂಡ ಈ ಡಿಸೈನ್ ಮಾಡ್ಬೋದು. ಈಗ ನಾನು ಏನು ತೋರಿಸಿದ್ದೀನಿ ಎರಡು ಡಿಸೈನ್, ಎರಡು ಫುಲ್ ತೋಳು ಹಾಫ್ ತೋಳು ಎರಡಕ್ಕೂ ಬರುತ್ತೆ. ಹಾಗೆ ಸಿಂಗಲ್ ಬ್ಲೌಸ್ ಲೈನಿಂಗ್ ಬ್ಲೌಸ್ಗೂ ಈ ಡಿಸೈನ್ನ ನೀವು ಟ್ರೈ ಮಾಡ್ಬೋದು. ತುಂಬಾ ಈಸಿ ಇದೆ ಇದು. ನೋಡಿ, ಈ ರೀತಿಯಾಗಿ ಎಳೆದಾಗ ಇದು ಈ ಥರ ಬರುತ್ತೆ. ಈ ರೀತಿಯಾಗಿ ಕಾಣಿಸುತ್ತೆ ಇದು ಸ್ಲೀವು. ತುಂಬಾ ನಮ್ಮ ಕಡೆ ಜಾಸ್ತಿ ಸ್ಟಿಚ್ ಮಾಡಿಸ್ತಾರೆ. ಹಾಗಾಗಿ ಈ ಡಿಸೈನ್ ಒಂದು ತೋರಿಸೋಣ ಅಂತ ಈ ವ್ಯಕ್ತಿ ಈ ವಿಡಿಯೋ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಈ ಡಿಸೈನ್ಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡೋದು ಮರಿಬೇಡಿ. ಹೊಸದಾಗಿ ಯಾರಾದರೂ ಡಿಸೈನ್ ಟ್ರೈ ಮಾಡ್ತಾ ಇದ್ದರೆ ಅಂಥವ್ರಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನೋಡಿ ಯಾವ ಥರ ಬಂದಿದೆ ಅಂತ. ಇಷ್ಟು ರೇಟ್ ಕಡಿಮೆ ಇರೋದ್ರಿಂದ ಫ್ರೆಂಡ್ಸ್ ನಾನೇನು ಮಾಡ್ತೀನಿ, ಡ್ರೆಸ್ಸು ಡಿಸೈನ್ ಬ್ಲೌಸೇ ಜಾಸ್ತಿ ತೊಗೊಳ್ಳೋದು. ಸಿಂಗಲ್ ಬ್ಲೌಸು ಆದಷ್ಟು ಕಡಿಮೆನೇ ಇರುತ್ತೆ. ನೋಡಿ ಸ್ಲೀವು ಇದನ್ನು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.